ನಮಸ್ಕಾರ ಬಾಂಧವರೇ, Purujit Puja ಚಾನಲ್ಗೆ ನಿಮಗೆಲ್ಲರಿಗೂ ಮೊದಲನೇದಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗಳನ್ನು ನಿಮ್ಮವರಿಗೆಲ್ಲ ಶೇರ್ ಮಾಡಿ ಅಂತೇಳಿ ಹೇಳ್ತಾ, ಇವತ್ತು ನಿಮಗೆ ಒಂದು ಅತ್ಯದ್ಭುತವಾದಂತಹ ಸ್ತೋತ್ರದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕಿದ್ದೇನೆ. ಈ ಸ್ತೋತ್ರದ ಮಹಿಮೆ ಏನು ಅಂತಂದ್ರೆ, ಯಾರಿಗೆ ಬಡತನ ಇರುತ್ತೆ, ಯಾರಿಗೆ ಮಕ್ಕಳಾಗಿರೋದಿಲ್ಲ, ಅಥವಾ ಯಾರಿಗೋ ಇನ್ನೇನೋ ಸಮಸ್ಯೆಗಳಿರುತ್ತೆ ಕೆಲಸದಲ್ಲಿ, ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ, ಇದೇ ತರನಾದಂತಹ ನಿಮ್ಮ ಯಾವುದೇ ಸಂಕಷ್ಟಗಳಿದ್ರೂ ಕೂಡ ಅದೆಲ್ಲವೂ ನಿವಾರಣೆ ಆಗುವಂತಹ ಒಂದು ಅತ್ಯದ್ಭುತವಾದಂತಹ ಸ್ತೋತ್ರ ಇದಾಗಿದೆ. ಅದರ ಬಗ್ಗೆ ನಾವಿವತ್ತು ತಿಳ್ಕೊಳ್ತಾ ಹೋಗೋಣ. ಆದಿ ಶಂಕರಾಚಾರ್ಯರ ಬಗ್ಗೆ ನೀವೆಲ್ಲರೂ ಕೇಳಿರ್ತೀರ. ಅವರು ತಮ್ಮ ಸಣ್ಣ ವಯಸ್ಸಿನಲ್ಲಿಯೇ ಸನ್ಯಾಸ ದೀಕ್ಷೆಯನ್ನ ತೆಗೆದುಕೊಂಡು ಧರ್ಮ ಪ್ರಚಾರದಲ್ಲಿ ತೊಡಗಿರ್ತಾರೆ. ಇವರು ಎಂಟನೇ ಶತಮಾನದಲ್ಲಿ ಜನಿಸಿದವರು. ನಮ್ಮ ಇವಾಗಿನ ಕೇರಳದ ಕಾಲಡಿಯಲ್ಲಿ ಅವರ ಜನನವಾಗುತ್ತೆ. ಏನು ಸರಿಸುಮಾರು ಒಂದು ಏಳು ಎಂಟು ವರ್ಷ ಇರ್ಬೋದು. ಆಗಲೇ ಅವರು ಸನ್ಯಾಸ ದೀಕ್ಷೆಯನ್ನ ತಗೋತಾರೆ. ತಗೊಂಡು ಮನೆಯಿಂದ ಹೊರಟು ಬಿಡ್ತಾರೆ. ಹಾಗೆ ಧರ್ಮ ಪ್ರಚಾರದಲ್ಲಿ ತೊಡಕೊಂಡಿರ್ತಾರೆ. ಅವರು ಏನಂದ್ರೆ ಪ್ರತಿನಿತ್ಯವಾಗಿ ಭಿಕ್ಷಾಟನೆಯನ್ನ ಮಾಡೋದರ ಮೂಲಕ ಅವರ ಸನ್ಯಾಸ ಜೀವನವನ್ನ ಅವರು ನಡೆಸ್ತಿರ್ತಾರೆ. ಹಾಗೆ ಒಂದು ದಿನ ಅವರು ಏನ್ ಮಾಡ್ತಾರೆ, ಭಿಕ್ಷಾಟನೆಗಾಗಿ ತೆರಳಿರ್ತಾರೆ. ಅಲ್ಲಿ ಒಂದು ಸಣ್ಣದಾದಂತಹ ಒಂದು ಮನೆ. ಆ ಮನೆಗೆ ಹೋಗಿ ಬಾಗಿಲನ್ನ ಬಡಿತಾರೆ. ಭವತಿ ಭಿಕ್ಷಾಂದೇಹಿ ಅಂತೇಳಿ ಹೇಳ್ತಾರೆ. ಅಂದ್ರೆ ನನಗೆ ಭಿಕ್ಷೆಯನ್ನ ಕೊಡಿ ತಾಯಿ ಅಂತೇಳಿ ಅವರು ಕೇಳ್ತಾರೆ. ಹಾಗೆ ಆ ಬಡ ಬ್ರಾಹ್ಮಣನ ಮನೆಯಲ್ಲಿ ಒಬ್ಬ ಬಡ ಸ್ತ್ರೀ ಯಾವುದೋ ಒಂದು ಮಗು ಭಿಕ್ಷೆಯನ್ನ ಕೇಳ್ತಾ ಇದೆಯಲ್ಲ ಅಂತ ಹೇಳಿ ಆ ಒಂದು ಶಬ್ದವನ್ನ ಆಲಿಸಿದಾಗ ಅವಳು ಬಂದು ಬಾಗಿಲನ್ನು ತೆಗಿತಾಳೆ. ಪುಟ್ಟ ಬಾಲಕ ಭಿಕ್ಷಾಟನೆಗೆ ಅಂತೇಳಿ ಬಂದಿದ್ದಾನೆ. ಹಾಗೆ ಸನ್ಯಾಸಿ ಕೂಡ ಹೌದು. ಶಂಕರಾಚಾರ್ಯರು ಹೇಳ್ತಾರೆ, ತಾಯಿ ನನಗೆ ಭಿಕ್ಷೆಯನ್ನ ಕೊಡಿ, ಊಟವನ್ನ ಕೊಡಿ ಅಂತೇಳಿ ಹೇಳಿದಾಗ ಆ ತಾಯಿ ಕರುಳು ಒಂದು ಸಲ ಚುರ್ರನ್ನತ್ತೆ. ಇಲ್ಲೇ ಇರಿ ಅಂತೇಳಿ ಮನೆಯ ಒಳಗಡೆ ಹೋಗಿ ನೋಡಿದಾಗ ಆ ಒಂದು ಮಗುವಿಗೆ ಕೊಡೋದಕ್ಕೆ ಅವ್ರ ಹತ್ರ ಏನೂ ಕೂಡ ಇರೋದಿಲ್ಲ. ಮನೆ ತುಂಬಾ ಹುಡುಕ್ತಾಳೆ ತಾಯಿ. ಆಗ ಒಂದು ನೆಲ್ಲಿಕಾಯಿಯನ್ನ ಬಿಟ್ರೆ ಅವರಿಗೆ ಮತ್ತೇನೂ ಸಿಗೋದಿಲ್ಲ. ತುಂಬಾ ನೋವನ್ನ ಪಡ್ತಾಳೆ. ಒಂದು ಮಗು ಮನೆ ಬಾಗಿಲಿಗೆ ಬಂದಾಗ ಆ ಮಗುವಿಗೆ ಊಟವನ್ನ ನೀಡೋದಕ್ಕೂ ನನಗೆ ಶಕ್ತಿ ಇಲ್ವಲ್ಲ ಅಂತ ಹೇಳಿ ಮನಸ್ಸಿನಲ್ಲಿ ಅನ್ಕೋತಾಳೆ. ಇರೋದು ಒಂದು ನೆಲ್ಲಿಕಾಯಿ, ಅದರಲ್ಲೇ ಅವಳ ಒಂದು ಹೊಟ್ಟೆ ಕೂಡ ತುಂಬಬೇಕು. ಅದನ್ನ ಆ ಮಗುವಿಗೆ ಕೊಟ್ರೆ ಇವಳು ಉಪವಾಸ ಇರಬೇಕು, ಅದನ್ನ ಇವಳು ತಿಂದ್ರೆ ಆ ಮಗುವಿಗೆ ಉಪವಾಸ ಹಾಕಿದಾಗತ್ತೆ. ಹಾಗೆ ನಿರ್ಧಾರವನ್ನ ಮಾಡ್ತಾಳೆ, ಏನಾದ್ರೂ ಆಗ್ಲಿ ಇದನ್ನ ಆ ಪುಟ್ಟ ಬಾಲಕನಿಗೆ ಕೊಡ್ತೀನಿ ಅಂತ ಹೇಳಿ ಬಂದು ಆ ನೆಲ್ಲಿಕಾಯಿಯನ್ನ ಶಂಕರಾಚಾರ್ಯರಿಗೆ ಕೊಡ್ತಾಳೆ. ಆಗ ಶಂಕರಾಚಾರ್ಯರು ಆ ನೆಲ್ಲಿಕಾಯನ್ನ ಸ್ವೀಕಾರವನ್ನ ಮಾಡ್ತಾರೆ. ಅಲ್ಲೇ ನಿಂತು ತನ್ನ ದಿವ್ಯ ದೃಷ್ಟಿಯಿಂದ ಒಳಗಡೆ ದೃಶ್ಯಾಂತವನ್ನ ಅವರು ನೋಡ್ತಾರೆ. ಆಗ ಅವರಿಗೆ ಗೋಚರ ಆಗುತ್ತೆ, ಆ ಮನೆಯಲ್ಲಿ ಏನೂ ಇಲ್ಲ, ತುಂಬಾ ಬಡತನದಿಂದ ಆ ಸ್ತ್ರೀ ಜೀವನವನ್ನ ನಡೆಸ್ತಾ ಇದ್ದಾಳೆ ಅಂತ ಹೇಳಿ ಗೊತ್ತಾಗಿ ಅದೇ ಜಾಗದಲ್ಲಿ ಅವರು ಸ್ತುತಿಯನ್ನ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅಲ್ಲೇ ಒಂದು ಸ್ತೋತ್ರದ ರಚನೆಯನ್ನು ಮಾಡ್ತಾರೆ.
ಅದೇ ನೋಡಿ ಈ Kanakadhara Stotra ಅನ್ನುವಂಥದ್ದು. ಇಪ್ಪತ್ತೊಂದು ಶ್ಲೋಕವನ್ನು ಒಳಗೊಂಡಂತಹ ಆ ಮಹಾಲಕ್ಷ್ಮಿಯ ಒಂದು ಆರಾಧನೆಯನ್ನ ಮಾಡುವಂತಹ ಈ ಕನಕಧಾರಾ ಸ್ತೋತ್ರವನ್ನು ಅವರು ಅದೇ ಜಾಗದಲ್ಲಿ ಪಠಣವನ್ನು ಮಾಡ್ತಾರೆ, ಅಂದರೆ ಅದನ್ನು ರಚನೆಯನ್ನು ಮಾಡ್ತಾರೆ. ಇದರಲ್ಲಿ ಆ ಮಹಾಲಕ್ಷ್ಮಿಯ ವರ್ಣನೆ, ಆ ಮಹಾಲಕ್ಷ್ಮಿಯನ್ನು ಹೊಗಳುವಂತಹ ಒಂದು ಶ್ಲೋಕ ಇದಾಗಿರತ್ತೆ. ಸ್ತೋತ್ರವನ್ನು ಅಲ್ಲೇ ಬರೆದು ಅದನ್ನು ಪಠಣ ಮಾಡಿದಂತಹ ಅವರಿಗೆ ಮಹಾಲಕ್ಷ್ಮಿ ಸಂತುಷ್ಟಳಾಗ್ತಾಳೆ. ಹಾಗೆ ಆ ದೇವಿ ಪ್ರತ್ಯಕ್ಷಳಾಗಿ ಆ ಒಂದು ಬಡ ಕುಟುಂಬದ ಮನೆ ಏನಿದೆ, ಆ ಮನೆಯ ಮೇಲೆ ಬಂಗಾರದ ನೆಲ್ಲಿಕಾಯಿಯ ಮಳೆಯನ್ನ ಸುರಿಸ್ತಾಳೆ. ಕನಕಧಾರ ಅಂತಂದ್ರೆ, ಕನಕ ಅಂತಂದ್ರೆ ಬಂಗಾರ, ಧಾರ ಅಂತಂದ್ರೆ ಮಳೆ. ಆ ಒಂದು ಬಂಗಾರದ ಮಳೆಯನ್ನ ಸುರಿಸಿದ್ದಕ್ಕಾಗಿ ಅದಕ್ಕೆ Kanakadhara Stotra ಅಂಥೇಳಿ ಹೆಸರು ಬಂದಿರಬಹುದು. ಆ ಒಂದು ಕುಟುಂಬದ ಮನೆ ಏನಿದೆ, ಆ ಜಾಗ ಏನಿದೆ, ಅದು ಕೇರಳದ ಕಾಲಡಿಯಲ್ಲಿ ಇನ್ನೂ ಕೂಡ ಇದೆ ಅಂಥೇಳಿ ನಾವಿವತ್ತು ಕೇಳ್ಬೋದು. ಬಾಂಧವರೇ ನೋಡಿ, ಶಂಕರಾಚಾರ್ಯರ ಒಂದು ದೈವೀ ಶಕ್ತಿ ಆ ಒಂದು ಚಿಕ್ಕ ವಯಸ್ಸಿನಲ್ಲಿಯೇ ಎಷ್ಟು ಅಪಾರವಾಗಿತ್ತು ಅಂಥೇಳಿ. ಈ ಕನಕಧಾರಾ ಸ್ತೋತ್ರವನ್ನು ಪ್ರತಿನಿತ್ಯವಾಗಿ ಪಠಣ ಮಾಡಬೇಕು ಅಥವಾ ಪ್ರತಿನಿತ್ಯವಾಗಿ ಶ್ರವಣವನ್ನಾದರೂ ಮಾಡಬೇಕು. ಇದರಿಂದ ಎಲ್ಲ ಕಷ್ಟಗಳು ನಿವಾರಣೆಯಾಗೋದಂತೂ ಖಂಡಿತವಾಗಿ ಸತ್ಯ. ಇದನ್ನು ನಿಷ್ಠೆ, ತ್ಯಾಗ ಹಾಗೆ ಶುದ್ಧವಾದಂತಹ ಭಕ್ತಿಯಿಂದ ಆ ಒಂದು ಮಹಾಲಕ್ಷ್ಮಿಯ ಒಂದು ಆರಾಧನೆಯನ್ನು ಈ ಒಂದು ಶ್ಲೋಕದ ಸ್ತೋತ್ರದ ಮೂಲಕ ಮಾಡಿದರೆ ನಿಮ್ಮೆಲ್ಲ ಕಷ್ಟಗಳು ನಿವಾರಣೆಯಾಗೋದು ಖಂಡಿತ ಬಾಂಧವರೇ. ಈ Kanakadhara Stotra ನಿಮಗೆ ಪಠಣ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಉಚ್ಚಾರಣೆ ಸರಿಯಾಗಿ ಬರೋದಿಲ್ಲ, ಕಷ್ಟ ಆಗುತ್ತೆ ಅಂತ ಆದರೆ ನಿಮಗೆ ಯೂಟ್ಯೂಬ್ನಲ್ಲಿ ವಿಡಿಯೋಗಳು ಸಿಗುತ್ತೆ. ನಾನು ನಿಮಗೆ ಏನು ಸಜೆಸ್ಟ್ ಮಾಡ್ತೀನಿ ಅಂತಾದರೆ, ನಾನು ಇದನ್ನು ಯೂಟ್ಯೂಬ್ನಲ್ಲಿ ಕೆಲವು ವಿಡಿಯೋಗಳನ್ನು ನೋಡಿದ್ದೀನಿ. ಆದರೆ ಉಚ್ಚಾರಣೆಗಳು, ಅವರು ಹೇಳುವಂತಹ ರೀತಿ, ಈ ಒಂದು ಶ್ಲೋಕವನ್ನು ಹೇಳಿದ ರೀತಿ ಅಷ್ಟೊಂದು ನನಗೆ ಸಮಂಜಸ ಅನಿಸಲಿಲ್ಲ. ಹಾಗಾಗಿ Kanakadhara Stotra by M S Subbulakshmi ಅಂತೇಳಿ ಹೊಡೆದ್ರೆ M S Subbulakshmi ಅವರು ಇದನ್ನು ತುಂಬ ಸ್ಪಷ್ಟವಾಗಿ, ತುಂಬ ಚೆನ್ನಾಗಿ ಇದನ್ನು ಹಾಡಿದ್ದಾರೆ. ಅದನ್ನು ನೀವು ಪ್ರತಿನಿತ್ಯವಾಗಿ ಪ್ಲೇ ಮಾಡ್ಬೋದು. ನಿಮ್ಮ ಏನು ಕಷ್ಟಗಳಿದೆ ಅದೆಲ್ಲವೂ ಕೂಡ ಸ್ವಲ್ಪ ದಿನದಲ್ಲಿ ನಿವಾರಣೆ ಆಗ್ತಾ ಬರುತ್ತೆ. ಈ ಕನಕಧಾರಾ ಸ್ತೋತ್ರದಿಂದ ನಿಮ್ಮೆಲ್ಲ ಕಷ್ಟಗಳು, ನಿಮ್ಮೆಲ್ಲ ದುಃಖಗಳು ನಿವಾರಣೆ ಆಗಲಿ ಅಂಥೇಳಿ ಆ ತಾಯಿಯಲ್ಲಿ ನಾನು ಕೂಡ ಆಶಿಸ್ತೀನಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಎಷ್ಟೋ ಜನರಿಗೆ ಈ ಒಂದು ಸ್ತೋತ್ರದ ಬಗ್ಗೆ ಅರಿವೇ ಇಲ್ಲ. ಅದಕ್ಕೋಸ್ಕರವಾಗಿ ಈ ಸ್ತೋತ್ರದ ಬಗ್ಗೆ ನಿಮಗೆಲ್ಲರಿಗೂ ತಿಳಿಸ್ಕೊಡೋಣ ಅನ್ನುವ ಉದ್ದೇಶದಿಂದ ನಾನು ಈ ಒಂದು ವಿಡಿಯೋವನ್ನು ನಿಮಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋವನ್ನು ನಿಮ್ಮವರಿಗೆಲ್ಲ ತಿಳಿಸಿ ಆ ಕನಕಧಾರಾ ಸ್ತೋತ್ರದ ಒಂದು ಮಹಿಮೆಯನ್ನು ಪ್ರತಿಯೊಬ್ಬರೂ ತಿಳ್ಕೊಳ್ಳಿ, ಅದರ ಉಪಯೋಗವನ್ನು ಎಲ್ಲರೂ ಪಡ್ಕೊಳ್ಳಿ ಅಂತೇಳಿ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಬಾಂಧವರೇ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಸರ್ವೇ ಜನಾಃ ಸುಖಿನೋ ಭವಂತು.